We want revenge, we want justice. ರಕ್ತ ನೋಡಿ ವಿಕೃತ ಖುಷಿ ಪಡ್ತಿರೋ ಪಾಕಿಸ್ತಾನಕ್ಕೆ ತಕ್ಕ ಶಾಸ್ತಿ ಆಗಬೇಕು ಅಂತ ಇಡೀ ಭಾರತ ಒಗ್ಗಟ್ಟಿನಿಂದ ಕೂಗು ಕೇಳಿ ಬರ್ತಿದೆ. ಈಗಾಗಲೇ ಸರ್ಕಾರ ಕೂಡ ರಣಕಹಳೆ ಊದಿದ್ದು ಪಾಕಿಗಳನ್ನ ದೇಶದಿಂದ ಎತ್ತಂಗಡಿ ಮಾಡಿಸ್ತಿದೆ. ಆದರೆ ಈ ಹೊತ್ತಲ್ಲೇ ಅಲ್ಲಲ್ಲೇ ಒಂದಿಷ್ಟು ಹೈಡ್ರಾಮಾಗಳು ಕೂಡ ನಡೆದಿವೆ.
ಓಡೋ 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 ಓಡಲೇ ಓಡಲೇ.
ಮನುಷ್ಯತ್ವ ಇಲ್ಲದ ಉಗ್ರ ಮೃಗಗಳು ಅಮಾಯಕರ ನೆತ್ತರನ್ನ ಭೂಲೋಕದ ಸ್ವರ್ಗಕ್ಕೆ ಚಿಮ್ಮಿಸಿದ್ದರು. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಜೀವ ಕಳೆದುಕೊಂಡ ಇಪ್ಪತ್ತ ಆರು ಜನರ ಸಾವಿಗೆ ಇಡೀ ಭಾರತ ಕೆಂಡ ಕೆಂಡವಾಗಿದೆ. ಆ ಸೈತಾನ್ಗಳನ್ನ ಸುಮ್ಮನೆ ಬಿಡ್ಲೇಬಾರ್ದು ಅನ್ನೋದೊಂದೇ ಭಾರತೀಯರ ಕೂಗಾಗಿದೆ. ಈಗಾಗಲೇ ಕೇಂದ್ರ ಕೂಡ ಸರ್ವ ಸನ್ನದ್ಧರಾಗಿ ಪಾಪಿ ಪಾಕಿಸ್ತಾನಕ್ಕೆ ಸ್ಯಾಂಪಲ್ ತೋರಿಸಿದೆ. ಪಾಕಿಗಳೇ ಭಾರತ ಬಿಟ್ಟು ತೊಲಗಿ ಅಂತ ನಾಳೆಯವರೆಗೂ ಡೆಡ್ ಲೈನ್ ಅನ್ನ ಕೊಟ್ಟಿದೆ. ಭಾರತದಿಂದ ಪಾಕ್ ಪ್ರಜೆಗಳ ಎತ್ತಂಗಡಿಯ ಪ್ರಕ್ರಿಯೆ ಜಾರಿಯಲ್ಲಿದೆ. ಮತ್ತೊಂದೆಡೆ ಇಡೀ ದೇಶದಾದ್ಯಂತ ಪಾಕಿಗಳೇ ಭಾರತವನ್ನ ಬಿಟ್ಟು ತೊಲಗಿ ಅಭಿಯಾನ ಜೋರಾಗಿದೆ. ಮತ್ತೊಂದೆಡೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಪ್ರತಿ ರಾಜ್ಯದ ಸಿಎಂಗಳಿಗೂ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಪಾಕಿಸ್ತಾನಿಯರಿಗೆ ನೀಡಿದ್ದ ಹದಿನಾಲ್ಕು ರೀತಿಯ ವೀಸಾವನ್ನ ರದ್ದುಪಡಿಸಿದ್ದ ಕೇಂದ್ರ ಸರ್ಕಾರ ಏಪ್ರಿಲ್ ಇಪ್ಪತ್ತೇಳರ ಒಳಗೆ ಪಾಕ್ ಪ್ರಜೆಗಳು ದೇಶವನ್ನ ಬಿಡುವುದು ಖಚಿತಪಡಿಸಿ ಅಂತ ರಾಜ್ಯ ಸರ್ಕಾರಗಳಿಗೆ ಸೂಚಿಸಿದೆ. ಅಹಮದಾಬಾದ್, ಬೆಂಗಳೂರು, ಉತ್ತರ ಪ್ರದೇಶ, ಮುಂಬೈ ಎಲ್ಲೆಡೆ ರಾಜ್ಯ ಸರ್ಕಾರ ಹೈ ಅಲರ್ಟ್ ಆಗಿದ್ದು ಪಾಕ್ ಪ್ರಜೆಗಳ ವಾಪಸ್ ಕಳಿಸುವ ಪ್ರಕ್ರಿಯೆ ಭರದಿಂದ ಸಾಗ್ತಿದೆ. ಗುಜರಾತ್ನಲ್ಲಿ ನಾನೂರ ಮೂವತ್ತೆಂಟು ಪ್ರಜೆಗಳು, ಬಿಹಾರದ ಪಟ್ನಾದಲ್ಲಿ ಇಪ್ಪತ್ತ ಏಳು ಪಾಕಿಸ್ತಾನಿಯರು, ರಾಜಸ್ಥಾನದಲ್ಲಿ ನಾನೂರು ಪಾಕಿಗಳನ್ನ ವಾಪಸ್ ಕಳಿಸೋದಕ್ಕೆ ಸಕಲ ಸಿದ್ಧತೆಗಳನ್ನ ಆಯಾ ರಾಜ್ಯ ಸರ್ಕಾರಗಳು ಮಾಡಿಕೊಂಡಿವೆ. ಇತ್ತ short term, long term visa ಪಡೆದ ಪಾಕ್ ಪ್ರಜೆಗಳಿಗೆ ಗೊಂದಲ ಉಂಟಾಗಿದ್ದು ಇದಕ್ಕೆ ಸ್ಪಷ್ಟನೆಯನ್ನ ನೀಡಿದೆ ಎಂಇಎ. ಈಗಾಗಲೇ ಹಿಂದೂ ಪಾಕಿಸ್ತಾನಿ ಪ್ರಜೆಗಳಿಗೆ ನೀಡಲಾದ ಲಾಂಗ್ ಟರ್ಮ್ ವೀಸಾ ಮಾನ್ಯವಾಗಿದ್ದು ಅವರಿಗೆ ತೊಂದರೆ ಆಗೋದಿಲ್ಲ ಅಂತ ಕ್ಲಾರಿಟಿ ಕೊಟ್ಟಿದೆ. ಒಟ್ನಲ್ಲಿ ಪಾಕಿಗಳನ್ನ ಭಾರತ ಬಿಟ್ಟು ಹೊರದಬ್ಬಲು ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಫುಲ್ ರೆಡಿಯಾಗಿದ್ದು ಒಂದಷ್ಟು ಮಂದಿ ನಾನಾ ಕಾರಣಗಳಿಂದ ಗಡಿ ನಡುವಲ್ಲಿ ಸಿಲುಕುವಂತಾಗಿದೆ. ಮತ್ತಷ್ಟು ಜನ ಅಟಾರಿ ಬಾರ್ಡರ್ ಮೂಲಕ ಹೋಗಿದ್ದಾರೆ. News desk, guarantee news.